ಫೋನ್ ಕೊಡ್ತೀನಿ.
ನೋಡಿ ಹಿಂಗ್ ಬರ್ಬೇಕು.
ನಿಮ್ಮ ಕಾಣೆ.
ನಿಜ ಕಣ್ ತುಂಬ್ಕೊಂಡ ಕಳ ಮಕ ತೋರ್ಸ.
ಅದು ಬೆಳಗ್ಗೆಯಿಂದ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇದ್ನಲ್ವಾ, ಎತ್ಕ ಬರಲ್ಲ ಕಣೋ, ಎತ್ಕ ಬರಲ್ಲ.
ಈ ಕಡೆ ಈ ಕಡೆ. ಅಯ್ಯೋ ಸುಮ್ನೆ ಮಕ್ಕ ತಾನೇ ಹೇಳ್ತಾ ಇರೋದು, ಹೋಗು.
ಇಲ್ಲ, ಸುಮ್ನೆ ಹೋಗು ಸುಮ್ನೆ.
ಮೆಂಟ್ಲ ನೀನು ಕ್ರ್ಯಾಕೇನೆ ಲೂಸಾ? ಎಲ್ಕದ್ಯ ಪ್ಯಾಂಟು
ನಮ್
ಹೆಂಗದ ನೋಡ ಪ್ಯಾಂಟು.
ನಂದು ಕಲ ಇದು ಆ ಪ್ಯಾಂಟು.
ಯಾವ್ದು ಈ ಪ್ಯಾಂಟು? ನಿಂತ ಕದ್ಬಿಟ್ಟಿರೋದಾ?
ಏ ನಂದು
ಏ ಈಗ ರೆಡಿ ಅಂದ್ರೆ ಏನ್, ನಾನು ನಿಂತನ ಮೇಕಪ್ ಮಾಡ್ಕೋಬೇಕಾ? ನಾನು ಆಲ್ರೆಡಿ ರೆಡಿ ಕಣ್ ಮುದಾವೆ.
ಬಟ್ಟೆ ಚೇಂಜ್ ಮಾಡು.
ರೀಲ್ಸ್ ಮಾಡಕ್ ಹೋಗ್ಬೇಕು ಮುದಾವಿ. ನಾನು ನಾಷ್ಟು ಕರೀತಾಳೆ ಅಂದ್ರೆ ಮಧ್ಯಾಹ್ನ ಮೇಲೆ ರೀಲ್ಸ್ ಮಾಡಕ್ ಬಿಡು. ಏ ಬೆಳಗಿನ ಜಾವ ಬಿಸಿ.
ರೆಡಿ ಆಗಕ್ ಆಗಲ್ಲ.
ಓಹೋ, ಇವಾಗ ಬೆಳ್ ಬೆಳ್ಳ ಕಾಣಿಸ್ತೆ ಬೆಳಗ್ಗೆ ಹೊತ್ತು ಅಂತ ರೀಲ್ಸ್ ಮಾಡಕ್ ಕರೀತಾರ ನೋಡಿ. ಇವಾಗ ಬೆಳಗಿನ ಜಾವ ತಿಂಡಿ ಮಾಡ್ತಾವೆ. ನಾನು ಬ್ರೆಡ್ ಜಾಮು ಬಟರ್ ಹಾಕೊಂಡವನಿ. ಇವರೆಲ್ಲ ತುಮ್ಕ ಕೂತ್ಬಿಟ್ಟವ್ರೆ ಎಲ್ಲಾರು. ಬೇರೆ ವೆರೈಟಿ ಊಟ ಒಂದೇ ತಟ್ಟೆ ಒಳಗೆ. ಅಪ್ಪಿ ನೋಡಿ ಗೈಸ್ ಹೆಂಗ ಹಾಕೊಂಡವಳೆ, ಮೂರ್ ಮೂರ್ ನಾಲ್ಕ್ ನಾಲ್ಕು ಐಟಮ್ ಹಾಕೊಂಡವಳೆ. ಗೈಸ್ ಈ ಕಡೆ ಇಲ್ಲಿ ನೋಡಿ ಎಲ್ರು ರೈನ್ ಡ್ಯಾನ್ಸ್ ಆಡ್ದವ್ರೆ. ಆ ಕಡೆ ದೂರದಲ್ಲಿ ನಮ್ಮ ಫ್ಯಾಮಿಲಿ ನಿಂತದ್ ನೋಡಿ. ಅಲ್ಲೇ ಇಲ್ಲಿ ನಿಂತ್ಕ ಏನ್ ಮಾಡ್ತಾವ್ರೆ ಎಲ್ಲ ರೈನ್ ಡ್ಯಾನ್ಸ್ ಆಡ್ದವ್ರೆ, ಇವ್ರು ನೋಡ್ತಾವ್ರೆ ನಿಂತ್ಕೊಂಡು.
Sharath Kannadiga ಅವ್ರಲ್ವಾ ನೀವು ಬ್ರೋ?
ಹೌದು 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 ಹೌದು.
ನೀನು
thank you thank you thank you. ಇಲ್ಲ ಇಲ್ಲ,
ಬ್ರೋ ಬ್ರೋ ಒಂದ್ ಸೆಲ್ಫಿ ಕೊಡಿ ಬ್ರೋ. ಬ್ರೋ ಬ್ರೋ ಒಂದ್ ಸೆಲ್ಫಿ.
ತಗ ತಗ ತಗ. ಊಟ ಮಧ್ಯಾಹ್ನದ ಊಟನ ಮೊಸರನ್ನ ತಿಂತವನಿ. ಅಕ್ಕ ನೀನು ಬಕ್ಕ ರೈನ್ ಗೈಸ್ ಅಲ್ಲಿ ನಮ್ಮ ಅಮ್ಮವರು ಆಡ್ತಾರೆ, ನಮ್ಮ ಅಮ್ಮನೂ ಆಡ್ತಾರೆ ನೋಡಿ ಅಲ್ಲಿ. ಪಿ ಶಶಾಂಕ ಎಲ್ಲ ಆಡ್ದವ್ರೆ. ಕ್ರೇಜಿ ಸಾಂಗ್ ಸಾಂಗ್ ಚೇಂಜ್ ಚೇಂಜ್ ಮಾಡ್ದಾರಲ್ಲ. ರೇನ್ ಡ್ಯಾನ್ಸ್ ಹೊಡೆದಿದ್ದೆ ಹೊಡೆದಿದ್ದು. ಅಯ್ಯೋ ಹುಚ್ಚುಮುದವಿ. ಎಲ್ಲ ಎಲ್ಲ ಬೇರೆಯವರು ಯಾರು ಬದೇದಾರ ಗೈಸ್ ಎಲ್ಲ ಅಕ್ಕ ಏ ಏ ಮಂಗ ನೋಡಕ್ ನೋಡ್ತಾ ನಿಂತಿದ್ದೀರಿ, ಹೋಗ್ರಿ ಅತ್ತಾಗೆ. ವಾ ನಾನು ಗುಳಿ ಏನೋ ಸೀಕ್ರೆಟ್ ಆಗಿ ಮಾತಾಡ್ಕದೇವೆ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನ ಇಲ್ಲಿ ನೋಡಿ ಸ್ಕೈ ಬ್ಲೂ ಆರ್ಚಿಡ್ ಅಂತ ಆ, ಈ ಒಂದು ರೆಸಾರ್ಟ್ ಇಂದ ಸ್ಟಾರ್ಟ್ ಮಾಡ್ತವನೆ. ಇದು ಇವತ್ತಿನ ಕಂಟೆಂಟ್ ಏನು ಅಂದ್ರೆ, ಅಲ್ಲಿ ಯಾಕ್ಲಂಗ್ ಕದ್ ಕದ್ ಕೇಳ್ಸ್ಕೊಂಡರು ವಾಗಿಲ್ಲ. ಗುಳಿ ಏನ್ ಮಾಡೋದು ಗೊತ್ತಾ, ಇವತ್ತು ಅಪ್ಪಿಗೆ ನಾನು ಇರಿಟೇಟ್ ಮಾಡ್ತೀನಿ ಗೈಸ್. ಇರಿಟೇಟಿಂಗ್ ಮಾಮ್ ಮಾಡಿದ್ವಿ, ನಮ್ಮ ಅಮ್ಮಂಗೆ ಇರಿಟೇಟ್ ಮಾಡೋದು. ಇವತ್ತೊಂದು ವ್ಲಾಗು irritating Appi, ನೀನು ವಿಡಿಯೋ ಹಿಡ್ಕೊಡ್ಬೇಕು ಅಷ್ಟೇ, ಆಯ್ತಾ?
ವಿಡಿಯೋ
ವಿಡಿಯೋ ಹಿಡಿಬೇಕು ನೀನು, ವಿಡಿಯೋ ಆನ್ ಮಾಡ್ಬೇಕು ಅಷ್ಟೇ.
ಅದು ಹೇಳೋಕೆ ನಾನು ಏನೋ ನಾನು ಒಳ್ಳೆ ಇಂಟ್ರೆಸ್ಟ್.
ಹಾ ಅಷ್ಟೇ. ಅದು ಅವ್ರ ಮುಂದೆ ಹೇಳಕ್ಕಾಗಲ್ವಲ್ಲ. ಬುಡ್ಡ
ಇರು ಇರು ಇರು.
ಹೋಗಿ ಇನ್ನೊಂದು ಮುಡ್ಸ್ಕೊ. ನೀನು ಎಲ್ಲಿ ನೋಡಿದ್ದ?
ಎತ್ತು.
ಏ ನೀ ಏ ಮಕ ಸೇರ್ಸ್ ಹೊಡ್ಬಿಡ್ತೀಯಲ್ಲ ನಾನು ಸುಮ್ಮನೆ ಕಪ್ ಕಪ್.
ಮಾಡ್ತಿರೋದು ನೀನ್ ಏನಕ್ಕೆ ಹೋಗ್ದೆ? ನೀನ್ ಏನಕ್ಕೆ ಹೋಗ್ದೆ? ನೀನ್ ಏನಕ್ಕೆ
ಏಯ್ ಮೆಂಟ್ಲ ನೀನು?
ನೀನ್ ಲೂಸಾ ಲೂಸಾ ಲೂಸಾ
ಕ್ರ್ಯಾಕೇನೆ ಲೂಸಾ? ಸೈಕ್ ಸೈಕ್ ತರ ಎಲ್ಲ ನಮ್ಗೆ ನೋಡ್ತಾವ್ರೆ.
ಸಾಂಗ್ ಬರ್ತದಲ್ಲೋ.
ಎಲ್ ಬರ್ತದೆ ಸಾಂಗು? ಶರತ್
ನೀವು ತುಂಬಾ ಕೆಟ್ಟವ್ರು, ನೀವು ತುಂಬಾ ಕೆಟ್ಟವ್ರು ಕೆಟ್ಟವ್ರು ಕಣ್ರಿ. ಈಗ ನೋಡಿಲ್ಲ, ನೆಕ್ಸ್ಟ್ ಸಿಕ್ಕಾಗ ಹೇಳ್ತೀನಿ. ಇದ್ ಬರ್ತದಲ್ಲ, ಅವಾಗ ನಾನ್ ಮುಂದೆ ವಾಕ್ ಮಾಡ್ಕೊಂಡೋಯ್ತೀನಿ, ನೀನ್ ಹಿಂದೆ ವಾಕ್ ಮಾಡ್ಕೊಂಡ್. ಪ್ಲೀಸ್, ನೀನ್ ಮಾಡಿದ್ಯಲ್ಲ, ಫಾಲೋ ಮಾಡ್ದಂಗಲ್ಲ ಆಯ್ತಾ?
ನಾನ್ ನಿನ್ ಫಾಲೋ ಮಾಡ್ದಂಗ ಐತೆ.
ಅದು ನೀನ್ ಮಾಡಿದ್ಯಾ ಗೊತ್ತಾ, ಅದೇ ತರ ಸೇಮ್ ಹಿಂದೆ ಮಾಡ್ಕೊ, ಚೆನ್ನಾಗಿರುತ್ತೆ ಅಲ್ಲ.
ಹಾ
ಪ್ಲೀಸ್ ಬಾ, ಅಲ್ಲಿ ಹೋಗೋದ ಬಾ.
ಸರಿ ನೋಡಮ್ಮ, ಇದು ಇವಾಗ ನಿನ್ ಜೊತೆ ರೀಲ್ಸ್ ಮಾಡ್ತಾವನಲ್ವಾ, ಅದ್ ನೀನ್ ಏನಾದ್ರು ಕೊಡ್ಬೇಕಲ್ಲ, ಏನಾದ್ರು ಮಾಡ್ಬೇಕು ನಿಂಗೆ, ಏನಾದ್ರು ಸೇವೆ ಮಾಡ್ಬೇಕು.
ಏನು ಹ್ಮ್
ಹಾ ಕೈ ಕಾಲು ಒತ್ತು.
ಕೈ ಹೊತ್ತು ನಿನ್ ತತ್ ಮಾವನ್ ಮಗಳು ಯಾರ ಸಿಗ್ತಾರೆ?
ಹ್ಮ್ ಹಾ
ಬಾ.
ಏ ಬೈಲೆ ಬಾ, ಕಾಲತ್ತು ನನ್ ಕಾಲು ನೋಯ್ತಾ ಅದೇ ಕಣಂತೆ.
ಇದೆಲ್ಲ
ಏನ್ ಹೇಳು?
ಏ ಕಾಲತ್ತು.
ಯಾವ್ದೇ ಕಾರಣಕ್ಕೂ ಗೊತ್ತಲ್ಲ.
ಏ ಒತ್ ಕಾಲತ್ತಿದ್ರೆ ರೀಲ್ಸ್ ಇಲ್ಲ, ಯಾರು ಏನೂ ಇಲ್ಲ.
ನೀ ಆಯ್ತು, ಒತ್ಕೊಡ್ತೀನಿ, ನೀಡು ನೀಡು.
ಕಾಲತ್ತು. ಏ ವಾ,
ಅಯ್ಯೋ ಟ್ರಿಪ್ಪ.
ಏ ಮುದಾವಿ ಮಡ್ಗಿಡ್ ವಾ, ಅಷ್ಟೊಂದೇನ್ ಬರ ಇಲ್ಲ.
ಸಾಕಾ
ಏ ಕೈಯಲ್ಲತ್ತು ಮುದಾವೆ, ನನ್ಗೆ ನಾನ್ ಬೀಳ್ಸ್ತೀನಲ್ಲ.
ಸಾಕಾ ಸಾಕಾ
ಪ್ಯಾಂಟ್ ನೋಡ್, ಪ್ಯಾಂಟು ಮೂರ್ ಜನ ಹಾಕ್ಬೋದು ಕಾಲ ಹಂಗದೆ.
ಸಾಕಾ?
ಹತ್ರ ತಗ ಬಾ ದಡಿಯಾ.
ಇನ್ನ ಒತ್ಲಾ?
ಏ
ಇನ್ನ ಒತ್ಲಾ?
ಕಾಣಿಸ್ತದ.
ಅಲ್ಲೆಲ್ಲ ಕಾಣಿಸೋದು ವಯಸ್ಸು ಕೆಲ್ಸಲಗಳ.
ಹಾ ಲೋ ಇಬ್ರು
ಇನ್ನ ಒತ್ಲಾ?
ಏ ಕೈಯಲ್ಲತ್ತು ಕೈಯಲ್ಲಿ ಬೇಡ, ಒಂದ್ ನೆಕ್ಸ್ಟ್ ಸಲ ಮಾಡು.
ಜೀರೋ ಪಾಯಿಂಟ್ ಫೈವ್ ಎಕ್ಸ್ ಮಣ್ಣ
ಏನು ಜೀರೋ ಪಾಯಿಂಟ್ ಫೈವ್ ಮಾಡು.
ಕಾಣಿಸಲ್ಲ ಮಕ್ ಮಕ್ಕಗಳು, ಅವಳದ್ ಕಾಣಿಸಲ್ಲ, ನಿನ್ನದ್ ಕಾಣಿಸಲ್ಲ. ಹಾ
ಕಾಣಿಸ್ತಾ ಇಲ್ಲ, ಸಖತ್ತಾಗಿ ಕಾಣಿಸ್ತಾ ಇದೆ.
ಏ ಕಾಲತ್ತೆ
ಜೀರೋ ಪಾಯಿಂಟ್ ಫೈವ್ ಎಕ್ಸ್
ಕೊಡ್ರ, ಕೈ ಕೊಡ್ರೋ, ಕಾಲ ಕೊಟ್ಕೊಡ್ತೀನಿ.
ಕಾಲ. ಏ ನಾ ಕಾಲಲ್ಲಿ ಒತ್ತಿದ್ರೇನೆ ನಾನು ರೀಲ್ಸ್ ಮಾಡಕ್ ಬರೋದಿಲ್ಲ, ಬರಲ್ಲ ನಾನು.
ಏನ್ ಯಾರ್ ಹೇಳ್ತಿದ್ಯಾ?
ಏ ಒತ್ತು ವಾ, ಇದೊಳ ಸರಿ ಇದು ಒತ್ತು
ಆಗಲ್ಲ,
ಸೇವೆ ಮಾಡ್ಬೇಕು ಮಾಡು.
ಒತ್ತು ಸೇವೆ ಮಾಡ್ಬೇಕು. ರೀಲ್ಸ್ ಮಾಡ್ದೆ ಅಲ್ವಾ ಒಂದೇ ದಿವಸ.
ನನ್ ಕಾಲಕ್ ಬೀಳು. ಏನು ನೀನ್ ನನ್ನ ರೀಲ್ಸ್ ಮಾಡಿದ ಕಡೆ ರೀಲ್ಸ್ ಮಾಡಿದ ಕಡೆ ಅಂತ ಹೇಳ್ಬಿಟ್ಟು ವಿಡಿಯೋ ಮುಂದೆ ಡೌ ಮಾಡ್ತಾವನೆ ಅವಳು ಕರ್ದಿದ್ದಂತ.
ಇವಾಗ ಯಾರು ಕರ್ದಿದ್ದು? ಇವಾಗ ಯಾರೇ ಕರ್ದಿದ್ದು? ಇವಾಗ ಯಾರು?
ಇವಾಗ ಏನಂದ್ರೆ ನೀನ್ ನನ್ನ ಕೇಳ್ದಲ್ಲ ಪಾಪ ಏನಾದ್ರು ಅನ್ಕೋತಾನೆ ಅಂತ ಮಾಡ್ತಿರೋದು. ಕಾಲಕ್ ಬೀಳು,
ಏ ಮೆಂಟ್ಲು, ನಾನ್ ನಿಂಗೆ ಹೇಳ್ತಿರೋದು.
ನೀನ್ ನನ್ನ ಕಾಲಕ್ ಬೀಳು, ನಾನ್ ನಿನ್ ಕಾಲಕ್ ಕೊಡ್ತೀನಿ, ನಾನ್ ಪಕ್ಕ ಕಾಲಕ್ ಕೊಡ್ತೀನಿ, ಒತ್ ಕೊಡ್ತೀನಿ, ನೀನ್ ನನ್ ಕಾಲಕ್ ಬೀಳು, ನಿನ್ ಕಾಲಕ್ ನಿನ್ ಕಾಲಕ್ ಬೀಳು, ನಿನ್ ಕಾಲಕ್ ಬೀಳು.
ನಾನ್ ಏನಕ್ ಬೀಳ್ಬೇಕು ನಿನ್ ಕಾಲ್ಗೆ? ನಾ ನೀ ಫಸ್ಟ್ ಒತ್ತು, ನೀ ಫಸ್ಟ್ ಒತ್ತು. ಹಾ ಇಲ್ಲ, ಏ ನೀ ಫಸ್ಟ್ ಫಸ್ಟ್ ಒತ್ತೆ. ನಾನ್ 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 ಯಾಕೆ ಕಾಲು ಬೀಳ್ನಿ?
ಲೋ ಅದು ಜಾಸ್ತಿ ಕತ್ಲೆ ರೀಲ್ಸ್ ಚೆನ್ನಾಗ್ ಬರಲ್ಲಪ್ಪ.
ಏ ಒತ್ತು, ಇಲ್ಲಿ ಇಲ್ಲಿಂದ ಅಲ್ಲಿ ಗಂಟ ಮೆತ್ತು ಒತ್ತು. ಅಯ್ಯೋ ಮೆಂಟ್ಲು ಮುದಾವೆ ಕೈಯಲ್ಲತ್ತು.
ನನ್ ಫೇಸ್ ಹೆಂಗೆ ಯಾವ ತರ ಇರೋ ನಿಮಿಷ.
ಆಮೇಲೆ ನಿನ್ ಮಕ ತೊಳ್ದಿ, ಆ ನಿನ್ನ ಇದೆಲ್ಲ ತೊಳ್ದಿ, ನಿನ್ ಕೂದಲೆಲ್ಲ ತಲೆ ಎಲ್ಲ ಬಾಚಿ ಕಳ್ಸ್ಕೊಟ್ಬಿಡ್ತೀನಿ ಬಿಡು.
ಏ ಹಂಗಲ್ಲ ಕಣೋ,
ಏ ಕರೆಕ್ಟಾಗಿ ಕರಿ.
ಏ ಹೋಗಲ್ಲ, ನೀನೆಲ್ಲ ಕನ್ಫ್ಯೂಸ್ ಮಾಡ್ಬೇಡ.
ವಾ ಇದೊಳ್ಳೆ ಸರಿ ಆಯ್ತು. ಕರೆಕ್ಟಾಗಿ ಕರಿಬೇಕು, ನಾನು ಇಲ್ಲ ಮಾಡಲ್ಲ.
ಯಾ ಹೆಂಗ್ ಕರೆದ್ರು ಒಂದೇ ತಾನೇ ಅಲ್ಲೋ.
ಕರೆಕ್ಟಾಗಿ ಕರಿಬೇಕು ಕಣೆ, ಹೋಗ್ ಕೇಳ್ಸ ಹೆಂಗೆ.
ಏ ಇದು ಜಾಸ್ತಿ ಆಯ್ತು ಸರ್ ನಿಂದು.
ವಾ ಇದೊಳ್ಳೆ ಸರಿ ಆಯ್ತು.
ಆಯ್ತು ಬಾ, ಆಯ್ತು ಬಾ.
ನಂಗೆ ಇದು ಶರ್ಟ್ ಚೆನ್ನಾಗಿಲ್ಲ, ಹೋಗ್ ಶರ್ಟ್ ತಗವ. ಶರ್ಟ್ ತಗೊಬಂದ್ರೆ ಮಾರೋದು ನಾನ್.
ಈ ಇದಕ್ಕೆ ಓಕೆ, ನೆಕ್ಸ್ಟ್ ದಿವ್ಸಕ್ಕೆ ಬೇರೆ ಶರ್ಟ್ ಹಾಕೊಳ್ಳಿ.
ನನ್ ಶರ್ಟ್ ತಗೋಬ, ಇಲ್ಲ ನಾನು ಮಾಡಲ್ಲ.
ಇಲ್ಲ, ನನಗೂ ಹಂಗೆ ಅನ್ಸ್ತದ, ಮ್ಯಾಚ್ ಆಯ್ತಲ್ಲ ಅಂತ.
ಹೋಯ್ತು.
ನಿನ್ ಶರ್ಟ್ ಬಿಚ್ಕೊಡು ಮತ್ತೆ.
ಏ ಹ್ಞೂ ಹೋಗ್ ಹೋಗ್ ತಗೋಬಾರ ಶರ್ಟು.
ಏ, ಇದಕ್ ಮೇಲೆ
ಲೇ ಬಲ, ಏ ಏನ್ ಮಾಡೋದು ಬೇಡ ಬಲ.
ಏ, ಆಯ್ತು ತಂದ್ಕೊಡ್ತೀನಿ ಬಾರೋ, ತಂದ್ಕೊಡ್ತೀನಿ ಬಾರೋ.
ಶಶಿಕಲಾ, ನಾನು ನೀನ್ ರೀಲ್ಸ್ ಮಾಡೋ ಬಾ. ನೈಟ್ ಹಾಕೊಂಡು
ಆಯ್ತು ಅತ್ತೆ, ಶರತ್ ಯಾವ್ದು ಶರ್ಟ್ಗಳಿಲ್ಲ ಅಲ್ವತ್ತೆ? ಇಲ್ವಂತೆ
ಶರ್ಟ್ ಅದೇ ಅಲ್ಲಿ ಇಟ್ಟ ನನಗೆ ಗೊತ್ತಿಲ್ಲ ಗೈಸ್.
ಇಲ್ವಂತೆ ಅತ್ತೆ ಹೇಳ್ತಾ ಇಲ್ಲ.
ಇವಾಗ Appi ನನ್ ಶರ್ಟ್ ಎತ್ಕೊಬರಕ್ಕೆ ಹೆಂಗ ಹೋಯ್ತವಳೆ. ನಾನು Appi ಜೊತೆ ಹಂಗೆ ವಿಡಿಯೋ ಮಾಡ್ತಾ ಇರೋದಕ್ಕೆ ನಮ್ಮಮ್ಮ ಕಣ್ ಕಣ್ಣಲ್ಲಿ ಹಿಂಗೆ ನೋಡ್ತಾರೆ. ಅದು ಇರಿಟೇಟಿಂಗ್ ಮಾಮ್ ಅಂತ ಹಿಂಗ್ ಮಾಡಿದಿ ಗೊತ್ತಾ, ಆ ತರ irritating Appi ಅಂತ ಅವ್ನು ವ್ಲಾಗ್ ಮಾಡ್ತಾವನೆ. ಅಂದ್ರೆ ಅವಳು ಏನ್ ಹೇಳ್ತಾಳೆ ಅದಕ್ಕೆ ವಿರುದ್ಧವಾಗಿ ಮಾಡೋದು. ಆಮೇಲೆ ಇವಾಗ ಒಂದ್ ಶರ್ಟ್ ಎತ್ಕೊಬ ಅಂತ ಕಳ್ಸೋನಿ ಅಲ್ವಾ, ಆ ತರ ಅವಳಿಗೆ ಇರಿಟೇಟ್ ಮಾಡ್ಬೇಕು, ಅವಳು ಕ್ಯಾನ್ ಎತ್ಕೋಬೇಕು, ಆ ತರ ಮಾಡ್ತಾ ಇರೋದು ವ್ಲಾಗ್ ಇದು. ಆಯ್ತಾ? ಹ್ಮ್ ಅಮ್ಮ ಲುಕ್ ನೋಡ್ಬೇಕಿತ್ತು, ಹೆಂಗ್ ಕೊಡ್ತೀನಿ ನಾನು ಅಲ್ಲಿ. ನನ್ ಅಮ್ಮ ದಯವಿಟ್ಟು ನೀನ್ ಆತ ಕೊಟ್ಟಕಮ್ಮ, ವಿಡಿಯೋ ಚೆನ್ನಾಗ್ ಬರಲ್ಲ ನೀನ್ ಇದ್ರೆ.
ಯಾಕ
ನೀನ್ ನೋಡ್ಕೊಂಡು ಹೆಂಗ್ ಮಾಡಿ ನಾನು ವಿಡಿಯೋನ ಕರೆಕ್ಟ್ ಆಗಿ ಕಣ್ ಹೋಗು ಅಲ್ಲಿ.
ಹೋಗಿ ಎಷ್ಟಕ್ ಬಂದ ನೀನು?
ಅಮ್ಮ ಎಷ್ಟು ಅದ್ಯಾಕಮ್ಮ ಹಿಂಗ ಅನ್ಕತೀಯ ನೀನು? ನೀನ್ ಇದ್ರೆ ನಾಚಿಕೆ ಆಯ್ತದ ಕಣಮ್ಮ, ವಿಡಿಯೋ ಮಾಡಕ್ಕಾಗಲ್ಲ.
ನನ್ನೇ ದೂರ ಕಳ್ಸ್ಬಿಟ್ ನನ್ನೇ ದೂರ
ಇಲ್ಲ ಕಣತೆ, ದೂರ
ಅಲ್ಲ
ಕಳ್ಸ್ಬಿಟ್ಟು ರೀಲ್ಸ್ ಮಾಡೋದ್ ಮಟ್ಟಕ್ ಬಂದ್ಯಾ?
ಹೋಗು ಅಂತ ಇರೋದು.
ಅಮ್ಮ ನೀನ್ ಇದ್ದ ಹಂಗಲ್ಲ ಕಣಮ್ಮ, ನಾಚಿಕೆ ಆಯ್ತದ ಕಣಮ್ಮ.
ಕಣತೆ.
ಅದಕ್ಕೆ ಅಮ್ಮನ್ ಮುಂದೆ ಯಾರು ರೀಲ್ಸ್ ಮಾಡಕ್ ಆಯ್ತದ ಗೈಸ್ ಒಂದ್ ಹುಡುಗಿ ಜೊತೆ? ಆಗಲ್ಲ. ನಾನಾದ್ರೂ ಪ್ರಯತ್ನ ಪಡ್ತೇನೆ. ನಮ್ಮ ಅಮ್ಮನ ಬಗ್ಗೆ ನಿಮ್ಗೆ ಗೊತ್ತು, ಹುಡುಗಿ ವಿಷಯ ಅಂದ್ರೆ ನಮ್ಮಮ್ಮ ಎಷ್ಟು ಇಟ್ಟು ಅಂತ.
ನೀನ್ ಯಾವ್ದು ಕೇಳ್ದೆ? ಕಾರ್ಡ್ ಕೊಡು ಅಂದೆ. ಯಾವ ರೂಮ್ ಕೇಳ್ದ್ಯಾ?
ಬೇರೆ
ಕೊಡು ಆಯ್ತು.
ಇಲ್ಲ ಅಂತ.
ಹಾ ಅದು ಕಾಲಿಗೆ ಬೀಳ್ಸ್ಕೊ ಕೊಡು.
ಅಮ್ಮ ಕಾರ್ಡ್ ಐತಮ್ಮ ನಿನ್ನ ಹತ್ರ ರೂಮ್ದು?
ಅಯ್ಯ ಐತೆ ತಗೋ ನನ್ನ ಹತ್ರನೇ.
ಗೂಳಿನೂ ಇರಿಟೇಟ್ ಮಾಡಕ್ ಸ್ಟಾರ್ಟ್ ಆಗ್ಬಿಟ್ಟ ಅಪ್ಪಿಗೆ. ಹೋಗೋ ಶರ್ಟ್ ಕಾಪಿ ಕಲರ್ ಜೊತ್ಕಬಾ ತಗೊಂಡ.
ಯಾವ ಕಲರ್ ಶರ್ಟ್ ಈಗಲೇ ಹೇಳು.
ಲೇ ಯಾಕೋ ಇದು ಮ್ಯಾಚ್ ಐತಲ್ಲ ಅನ್ಸ್ತದೆ ನಂಗೆ.
ನಾನ್ ನಿನ್ ರೀಲ್ಸ ಮಾಡ್ಬೇಡ, ಹೋಗು ಸುಮ್ನೆ.
ಹೋಗ್ ನೀಲಿ ಕಲರ್ ಶರ್ಟ್ ಎತ್ಕವ.
ಏ ಹೋಗೋ ಸರ್ ಸುಮ್ನೆ.
ಹೋಗೋ, ನಿನ್ನ ತಾನೇ ಹೇಳ್ತಾ ಇರೋದು, ಹೋಗೋ
ಇಲ್ಲ ಸುಮ್ನೆ ಹೋಗೋ ಸುಮ್ನೆ, ನನಗೆ ಕಿರ್ಚಿಸ್ಬೇಡ ಸುಮ್ನೆ.
ಹೋಗೆ.
ಎಲ್ಲ ಸುತ್ತಮುತ್ತ
ಏ ಇಲ್ಲಿ ಬಟ್ಟೆ ಚೇಂಜ್ ಮಾಡಕ್ ಐತದ, ಹೋಗ್ ನೀಲಿ ಕಲರ್ ಎತ್ಕಬ. ಇದು ಚೆನ್ನಾಗಿಲ್ಲ ಕಣತ್, ನಾನು ಇದ್ರಲ್ಲಿ ಮಾಡಲ್ಲ. ನೀಲಿ ನೀಲಿ ಕಲರ್ ಎತ್ಕಬದೇ ಎತ್ಕಬರ.
ಸರ್ ಪ್ಲೀಸ್ ಸರ್, ನಿಜ ಎತ್ಕೊ ಬರಲ್ಲ ಕಣೋ, ಎತ್ಕೊ ಬರಲ್ಲ, ಎತ್ಕೊ ಬರಲ್ಲ, ಎತ್ಕೊ ಬರಲ್ಲ ನಾನು ನಾನು ಎತ್ಕೊ ಬರಲ್ಲ, ಎತ್ಕೊ ಬರಲ್ಲ ಕಣೋ, ಎತ್ಕೊ ಬರಲ್ಲ ನಾನು, ಎತ್ಕೊ ಬರಲ್ಲ.
ಇದೊಂದೇ ಲಾಸ್ಟ್ ಶರ್ಟ್, ಇದೇ ಲಾಸ್ಟ್ ಶರ್ಟ್ ನೀಲಿ ಕಲರ್ದ. ನೀ ನೀಲಿ ಕಲರ್ದ ಹೋಗ್ ಎತ್ಕವ ಸುಮ್ನೆ. ಮಕ್ಕ ಹೋಗಿ ಎತ್ಕಬಾ. ಗೈಸ್ ಸತತ ಐದು ನಿಮಿಷಗಳ ಪ್ರಯತ್ನದಿಂದ ಇವಾಗ ಅಪ್ಪಿನ ಕಳಿಸ್ತವನೆ. ಓಡೆ ಜಲ್ದಿ ಹತ್ತೇಳ ಅಷ್ಟರಲ್ಲಿ.
ಅದು
ನಾವ್ ಏನ್ ವಿಡಿಯೋ ಮಾಡ್ತೇವೆ ಅಂತ ನಮ್ಮ ಅತ್ತೆ ಗೊತ್ತೇ ಇಲ್ಲ, ಹಿಂಗ್ ಬಿಂದಕ್ಕೂ ಗೊತ್ತಿಲ್ಲ, ಸುಮ್ಮನೆ ಮಾಡ್ತಾ ನಿಂತಿರೋದು. ಅದು Appi ಏನ್ ಹೇಳ್ತಾಳೆ ಅದಕ್ಕೆ ವಿರುದ್ಧವಾಗಿ ನಾವು ಮಾತಾಡ್ಬೇಕು, ವಿರುದ್ಧವಾಗಿ ಹೇಳ್ಬೇಕು. irritating Appi ವ್ಲಾಗ್ ಮಾಡ್ತಾ ಇರೋದು Appi ಗೊತ್ತಿಲ್ಲ ಅಷ್ಟೇ.
ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಗೊತ್ತಿಲ್ಲ.
ಹ್ಮ್ ಅವಳನ್ನ ಕ್ಯಾಣ ಹತ್ತಿಸ್ಬೇಕು. ಫುಲ್ ಕ್ಯಾಣ ಬಂದು ಬೋದ್ಬಿಟ್ಟು ಹ್ಮ್ ಉಚ್ಚ ಬಂದ್.
ಇನ್ನೊಂದ್ಸಲ ಬಸ್ ಮಾಡ್ಕೊಂಡೈತಾಳೆ.
ಹಾ ಹಾ
ಬೇಕಾದ್ರೆ ಹಿಂಗ್ ಬಂದ್ರೆ ಬೇಕಾದ್ರೆ ಸಟ್ನಳ್ಳಿ ಬಿಸಾಕ್ಬಿಟ್ಟು ರೂಮೆಲ್ಲ ಮಡಿಕತ್ತಾರೆ, ಮಡಿಕತ್ತಾರೆ. ಯಾರು ಕರೆದ್ರು ಬರಲ್ಲ ಆಗ.
ಒಂದ್ ಸಲ್ಟ್ ತಗೋಬಾ.
ನೀನು ಒಂದಂತ ಹೇಳಿರ್ಲಿಲ್ಲ, ನೀಲಿ ಶರ್ಟ್ ತಗೋ ಅಂತ ಹೇಳಿದ್ದು.
ನೀನು ಇದು ಇಲ್ಲಿ ನೋಡಿ, ಇದು ಕರಿ ಶರ್ಟು ಬಾಯಿಲೆ.
ಹಾಕೊಂಡ್ರೆ ಹಾಕೋ, ಹಾಕೊಳ್ದ ಇದ್ರು ಹೋಗ.
ಇದು ಇದು ಒಳ್ಳೆ ಸರಿ ಐತೆ. ಈ ಕಪ್ಪುದು ಇಲ್ಲಿ ನೋಡಿ, ಇಲ್ಲಿ ಇದು ಇಲ್ಲೇ ಹೋಗ್ಬಿಟ್ಟು ಅಲ್ಲೇ ಮುಡ್ಗುಟ್ಪಾ. ನಾನು ಇದ್ನ ಹಾಕದ್ನಿ, ಹೋಗಿ ಅಲ್ಲೇ ಮುಡ್ಗುಟ್ಪಾ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಪ್ಪಿನ ಮಾಡ್ಲಿರಿ.
ಬಟ್ಟೆ ಕೊಡೆ.
ಇರಿಟೇಷನ್ ಆಯ್ತೈತೆ ನಿಜ.
ಏನ
ನಂಗೆ ಮೂಡ್ ಹಾಳಾಗೋದ್ರೆ ಯಾವ ರೀಲ್ಸ್ ಮಾಡಕ್ಕಾಗಲ್ಲ.
ಮಾಡ್ದವ್ರು ಹೋಗಿ ಮನಿಕೋ, ಯಾರು ಬೇಡ ಅಂದ್ರ ನೀನ
ಸರಿ ಬಿಡು, ಮಡಿ ಮಲ್ಕತ್ತೀನಿ.
ಹೋಗು. ನನ್ ಶರ್ಟ್ ಹಂಗೆ ಮುಡ್ಗುಟ್ಪಾ.
ಕೊಡು ಕಾರ್ಡ್ ಕೊಡು. ಯಾಕೆ ಬರ್ಲಿ ತಿರ್ಗಾ? ಮಲ್ಕೊಳ್ಳೋಳು ಅಲ್ಲೇ ಮಲ್ಕತ್ತೀನಿ ಮಡಗ್ಬಿಟ್ಟು.
ಸರಿ, ರೀಲ್ಸ್ ಮಾಡೋ ಬಾರೆ.
ಬರಲ್ಲ ನಾನು, ಯಾಕೆ ಬರ್ಲಿ?
ಏ
ಹಾ ಗೊತ್ತು.
ಮಲ್ಕೊ ಅಂದಲ್ಲ.
ಕೊನೆಗೆ ಇವಳು ಕಣ್ಣಲ್ಲಿ ಹೋಸಿ ನೀರು.
ನಾನ್ ಯಾಕೆ
ಇರು, ಏ ಏ ಏ ಏ ಏ ಏ ಅಳ್ಬೇಡ, ಇರು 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 ಇರು, ಎಲ್ಲಿ ತೋರ್ಸ,
ಇಲ್ಲ ನಾನು.
ಚೂರ್ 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 ಚೂರ್
ಇರು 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 ಇರು. ನಿಜ ಕಣ್ ತುಂಬ್ಕಂದ ಕಳ. ಏ ಮಕ ತೋರ್ಸ, ಈ ಕಡೆ ಈ ಕಡೆ.
ಅದು ಬೆಳಿಗ್ಗೆಯಿಂದ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇದ್ನಲ್ವಾ, ಅದು ಕಣ್ಣು ಫುಲ್ ರೆಡ್ ಆಗಿ.
ಅಯ್ಯೋ ಇಲ್ಲ, ಏ ಸೀರಿಯಸ್ ಆಗ ಕಣ್ ತುಂಬ್ಕೊಂಡು ಒಟ್ನಲ್ಲಿ ನನ್ಗೆ ಅರ್ಥ ಆಯ್ತು.
ಬಂತು ಬಂತು ಬಿಡು.
ಬಾ, ಹೋಗ್ ಮಾಡ್ಕೊಟ್ ಬಾ.
ಇವಾಗ ಹಾಕತಿ ಹಾಕೊಳ್ಳಲ್ಲ.
ಹತ್ರ ಪರವಾಗಿಲ್ಲ, ಹೋಗಿ ಮಡ್ಗೋಕ್ ಬೇಡ.
ಕಾರ್ಡ್ ಕೊಡ. ಏ ನನ್ಗೆ ಸುಮ್ಮನೆ ಹುಚ್ಚಿಡಿಸ್ತಾನೆ.
ಏ
ಕೊಡೋ ಕಾರ್ಡ್, ಕಾರ್ಡ್ ಕೊಡೋ.
ಏ ಇಲ್ಲ ಮತ್ತೆ ಹುಡುಕ್ಬಾರ್ದ ನಾನು.
ಜೋಬಲ್ಲಿ ಕಾರ್ಡ್ ತೆಗೆದು ಹುಡುಕ್ಬೇಕು ನೋಡು.
ಯಾವ್ದು ತ್ರೀ.
ಏ ಜೋರ ಕರಿಯೇ,
ಏ ಇಲ್ಲ ಮೇಲೆ ಇರಪ್ಪ.
ಕರೆಕ್ಟ್ ಆಗಿ ಕರಿಬೇಕು. ಹಿಂಗೆಲ್ಲ ಒರ್ಟು ಒರ್ಟಾಗಿ ಕರೆದ್ರೆ ನಂಗೆ ಅವೆಲ್ಲ ಇಷ್ಟ ಆಗಲ್ಲ ಕಣೆ ನಂಗೆ ಸೀರಿಯಸ್.
ಇಲ್ಲ ನಾನ್ ಸ್ಲೋ ಇಲ್ಲ. ಏನ್ ಹೊರಟು
ಅಲ್ಲ, ಒಂದ್ ನಯ ನಾಜುಕಿನ ಕರಿಯ ಹುಡುಗಿ ಕಣೆ ನೀನು.
ಲೋ? ಆಯ್ತು
ಒಳ್ಳೆ ಗಬ್ ಗಬ್ರಂಗ್ ಕರೀತಿಯಲ್ಲ, ಕರೆಕ್ಟ್ ಕರಿ.
ನಿಂತ್ಕೊ.
ಏನ್ ಶರತ್ ಅಂತ ಹಂಗ್ ಕರೀತೀಯಲ್ಲ, ಕರೆಕ್ಟ್ ಕರಿಯೇ.
ಏ ಸುಮ್ನಿ.
ಇಲ್ಲಿ ನೋಡಿ, ನೋಡಿ, ಹಿಂಗ್ ಬರ್ಬೇಕು, ಹಿಂಗ್ ಬರ್ ಶರತ್ ಈ ತರ ಬರ್ಬೇಕು, ಶರತ್ ಈ ತರ ಬರ್ಬೇಕು.
ನಿಮ್ಮ ಕೋಣೆ ನಿಮ್ಮ ಕೋಣೆ ಅನ್ನಲ್ಲ ನಾನ್ ಶರತ್ ಅಂತಾನೆ ಅಂದೆ. ಇಲ್ಲಾಂದ್ರೆ ಯಾವಾಗ್ಲೂ ಕರಿತೀನಿ ಶರತ್ತು ಅಂತ ಕರಿಲ್ಲ,
ಅದು ಮೆಂಟ್ಲ ಆಯ್ತಾ? ನಂಗೆ ನಂಗೆ ಇರಿಟೇಟ್ ಮಾಡ್ತಾಳಲ್ಲ ಈ ಮುದವಿ.
ಶರತ್ತು ಅಂತ ಕರೀಲ್ಲ, ಯಾವಾಗ್ಲೂ ಕೂಗ್ತೀನಿ ಅಂದ್ರೆ.
ಗೈಸ್, ನಾನು ಸಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕು. ಇದು ಅಪ್ಲೋಡ್ ಮಾಡ್ಬಿಟ್ಟು ಬಂದು ಎಲ್ಲ ಏನ್ ಮಾಡ್ತಾವ್ರೈ ಈ ಕಡೆ. ಈ ಮೂರು ಎರಡು ಈ ಮೂರು ಜನ ಫೋನ್ ನೋಡ್ತಾ ಬಿದ್ದಾವೆ. ಆ ಕಡೆ ರೂಮಲ್ಲಿ ಏನ್ ಮಾಡ್ತಾವ್ರ ನೋಡೋ ಬನ್ನಿ. Guys, what are you doing guys? ಓಹೋ, ಪರವಾಗಿಲ್ಲ ಪರವಾಗಿಲ್ಲ, ಮನಿ ಕಳಿ ಮನಿ ಕಳಿ ಮನಿ ಕಳಿ ಮನಿ ಕಳಿ ಮನಿ ಕಳಿ. ವ್ಲಾಗ್ ನೋಡಲ್ಲ ಅಂದವಳು ಇಲ್ಲೇ ನಾವು ಕೂತ್ಕೊಂಡು ನೋಡ್ತಾವಳೆ. ಥೂ ಮೊಳೆ, ನೋಡ್ಬಾರ್ದು ಇರಲಿ, ವ್ಲಾಗ್ ಎಲ್ಲ ನೋಡ್ಬಾರ್ದು.
ನೋಡು ನೋಡು ನಾನು
ಹ್ಞೂ, ಬಾರಿ ಕ್ಯೂಟು. ಎಲ್ಲ ಅದು ಟಿವಿ ಸ್ವಿಚ್ ಆಫ್ ಮಾಡೋದು ನೋಡ್ತು ನೋಡ್ಸು. ಗೈಸ್, ಆಫ್ ಮಾಡ್ತಾವನಿ. ಫ್ಯಾನ್ ಆಫ್ ಆಯ್ತಾ? ಲೈಟ್ ಆಫ್ ಆಯ್ತು. ಟಿವಿ ಕೆಡ್ಸೋದೇ ಇಲ್ವಲ್ಲ. ಕೊಡಂಬುದವೇ ಕೊಳ್ಳ.
ನಡೆ ನಾನು ನೋಡು.
ಫೋನಲ್ಲಿ ಹಾಕೊಂಡು ನೋಡ್ಕೊತೀನಿ.
ಗೈಸ್, ಟಿವಿ ಆಫ್ ಮಾಡಾಯ್ತು, ಆಫ್ ಮಾಡಾಯ್ತು.
ನಾ ಫೋನಲ್ಲಿ ನೋಡ್ಕೊತೀನಿ, ನೋಡ್ಕೊತೀನಿ.
ನೋಡ್ಕೋ, ನೋಡ್ ಸರಿ ನೋಡ್ಕೋ, ಯಾರು ಬೇಡ ಅಂದ್ರೆ ನೋಡ್ಕೋ. ಎಲ್ಲ ಫೋನಲ್ಲಿ ಬರ್ತಾ ಇದ್ದ? ಫೋನ್ ಕಿತ್ಕೊಂಡೈತ್ ಹೋಗಿ ಇವಾಗ.
ಏನ್ ಗೊತ್ತಾ, ವಿಡಿಯೋ ಆಫ್ ಮಾಡಿ ಅಲ್ಲಿ ನೋಡು ಏನ್ ಚೆನ್ನಾಗಿ ಕಾಣಿಸ್ತೈತೆ.
ಏನ ಇಲ್ಲ ಕಣೆ ಹೇಳು. ಹ್ಮ್ ಅಯ್ಯೋ ಅಯ್ಯೋ, ಕಿತ್ಕೊಳಕ್ಕೆ ಎಂತ ಟ್ರಿಕ್ಸ್ ಹೊಡಿದ್ಯಾ ನೀನು? ಯಾವ ಫೋನು ಇಲ್ಲ, ಟಿವಿ ಇಲ್ಲ ಕಣೋ.
ವಿಡಿಯೋ ವಿಡಿಯೋ ನೋಡೋದು
ಕಾಲತ್ತು ಕಾಲತ್ತೆ ಕೊಡ್ತೀನಿ ನಾನೇ ಫೋನ್. ಅಪ್ಪಿ, ಕಾಲತ್ತಿರ ಫೋನ್ ಕೊಡ್ತೀನಿ ನೋಡು. ನಮ್ಮ ಅಣ್ಣನ ಫೋನ್ ಇಸ್ಕೊಂಡ್ ನೋಡ್ತಾವಳೆ. ನನ್ ಕೈ ನನ್ ಕಾಲು ಒತ್ಬಿಡು, ಒತ್ತೆ ಕೊಡ್ತೀನಿ ನಾನೇ.
ಬೇಡ.
ಶರತ್ತು ಫೋಟೋ ಕಳ್ಸೋದು.
ಹಾ, ಕಳಿಸ್ತೀನಿ ನೋಡು.
ಇದೆಲ್ಲ ಕೊಡು.
ಈ ಹೆಣ್ಣು ಮೂತಿ ನೋಡಕೈತಲ್ಲ, ತಗೊಬಿಡ ಹೋಗ್ಲಿ ಬದಿಕೋ. ಬಾಸ್ ಅನ್ನು ಅದಕ್ಕೆ ಕೊಡಿ, ಬಾಸ್ ಅನ್ನು, ಬಾಸ್ ಅನ್ನೇ.
ಕೋಣ ಕೊಡ ಕರಿಯ,
ಅಯ್ಯೋ ಕಿತ್ತೋದವಳೆ. ಬಾಸ್ ಅನ್ನು, ಬಾಸ್ ಅಂದ್ರೆ ಕೊಡ್ತೀನಿ, ಬಾಸ್ ಅಂದ್ರೆ ಕೊಡ್ತೀನಿ.
ಕೊಡ ಕರಿಯ, ಕೊಡ ಕರಿಯ,
ನನಗೇನಿದ್ನ ಕಾರ್ ತಗೆದ್ ಹೋಯ್ತೀನಿ ಇವಾಗ, ಕಾರಲ್ಲಿ ಮೈಕ್ ಎತ್ಕೊ ಬರ್ಬೇಕು ನಾನು. ಬಾ ಬಾಸನ್ನು ಬಾಸನ್ನು ಈಸ್ಕೋ, ಇಲ್ಲ ಕಾಲತ್ತು, ಒಂದೇ ಒಂದ್ಸತಿ ಕಾಲತ್ತು, ಕಾಲತ್ತು ಇಲ್ಲ ಬಾಸನ್ನು ಈಸ್ಕೋ ಒಯ್ತಾರ.
ಕರಿಯ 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 ಕರಿಯ.
ಕರಿಯ ಅಂತ ಕರಿಯ.
ಏನಕ್ಕೆ ತಮ್ಮ ಕರ್ಗೋನೆ
ಕಾಲತ್ತೆ
ಗೊತ್ತಲ್ಲ
ಇಲ್ಲ ಬಾಸನ್ನು
ಕರಿಯ ಅಂತ
ಕೊಡ್ತಿ, ಕ್ವಾಣೆ ಕೊಡ್ತೀನಿ ನಿಂಗೆ, ಕರಗ್ ಮುದವೆ ಕೊಡ್ತೀನಿ, ಬಾಸನ್ನೇ ಕೊಡ್ತೀನಿ ಅನ್ನೆ.
ಅನ್ನಲ್ಲ ಕಣೋ, ನಾನು ಬಾಸಲ್ಲಿ ತಗಿ ಮುಂಗುದಿ ಕೊಡ ಅನ್ನಲ್ಲ.
ಬಾಸ್ ಬಾಸ್ ಅಂದ್ರೆ ಕೊಡ್ತೀನಿ, ಬಾಸ್ ಅಂದ್ರೆ ಕೊಡ್ತೀನಿ. ಮೂಗಲ್ ಈಗ ನಿಮ್ಮ ಅಪ್ಪ ತೆಗಿಯಲ್ವ ಮೂಗಲ್ ಮೊಸರನ್ನ?
ನಮ್ಮ ಅಪ್ಪ ನೀನು ಒಂದೇ ಜೊತೆಗೆ ಬಿದ್ದವ್ರಲ್ವಾ?
ಹ್ಮ್ ಅದಕ್ಕೆ ಬಾಸನ್ನ ನಾ ಹೊಡೆದೇ ಬಿಡ್ತೀನಲ್ಲ.
ಆಯ್ತು ಮೊದಲ
ಅಲ್ಲಿ ಹೆಂಗ್ ಆಡ್ತೀನಿ ಒಂಥರ ನಿನ್ ತಮ್ಮ
ಮೂಗಲ್ ಮೊಸರನ್ನೇ ಖಾಲಿ ಆಗ್ಬಿಟ್ಟೈತೆ.
ತಿನ್ನ ಅದನ್ನ ತೆಗ್ದು ತೆಗ್ದು ತಿನ್ಕಂದ್ರೆ ಇನ್ನೇನಾಯ್ತದೆ? ನಾನು ಅದೇ ಆಮೇಲೆ ನಾನು ಇಲ್ಲ ಫೋನ್ ಕೊಡ್ತೀಯ.
ತಗೋತೀನಿ. ಹೋಯ್ತು ತಾನೆ ಹೊಳಿಕೆ, ಹೋಯ್ತು ತಾನೆ ಹೊಳಿಕೆ,
ಬಾಯಿ ತೊಳ್ಕೊಬತ್ತೀನಿ.
ಹೊಳಿಕೊಂಡೋಯ್ತು ಗೈಸ್. ಹೋಯ್ತು ತಾನೆ ಅಪ್ಪಿ. ಹಿಂಗಿತ್ತು ಟೇಸ್ಟ್, ಹೊಸಿ ಟೇಸ್ಟ್ ಹೆಂಗೈತೆ ಅಂತ ಇಲ್ಲಿ ಆಡಿಯನ್ಸ್ ಹೇಳುವ ಹಂಗೆ.
ರೇಟಿಂಗ್ ಕೊಡು ಟೆನ್ಗೆ
Rating ten out of ಎಷ್ಟು ರೇಟ್ ಕೊಡ್ತೀನಿ ನೋಡು.
ten out of hundred.
ನನ್ನ ಬಾಯಿನ ಆಸಿಡ್ ಹಾಕ ತೊಳ್ಕೊ ಬಂದಿದ್ದೀನಿ.
ಅಯ್ಯ ಕರೆಕ್ಟ್ ಆಗಿ ten out of out of ten ಎಷ್ಟು ಕೊಡಿ ಹೇಳ.
ಆಸಿಡ್ ಹಾಕ ಬಾಯಿ ತೊಳ್ಕೊ ಬಂದಿದ್ದೀನಿ ಅಂದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ಹೇಳು, ನಾ ಫೋನ್ ಕೊಡೋದ
ಏಯ್ ಮುಸ್ರೆ ನಿಜ ಖಾಲಿ ಆಗ್ಬಿಟ್ಟಿದೆ ಗೈಸ್, ಮುಸ್ರೆ ಖಾಲಿ ಆಗ್ಬಿಟ್ಟದೆ ಎಷ್ಟು.
ಏ ನೀ ಏನೇ ಬೇರೆ ತರ ಏನಾರು ಸಿಕ್ಕಿಲ್ಲ ಮದ ನಿಂಗ ಮೂಗೊಳಗೆ ಕೂತಿದ್ದೆ ಮದ.
ಒಂಥರ ನನ್ನ ತಮ್ಮ ಸೈಕೋ. ನಾನು ನಿಮ್ ಪಕ್ಕ ಕುತ್ಕೊಂಡೆ ತಾನೆ.
ಏಯ್
ಬಾ ಇವಾಗ ನೋಡು, ಬಾ ಈ ಸಲ ಬಾ. ಮೊದ್ಲು ಆ ಶರ್ಟ್ ತೆಗ್ದಿದ್ದೀನಿ, ಈಗ ಈ ಶರ್ಟ್ ತೆಗಿತೀನಿ.
ಮೂರು ಬಂದಿತ್ತು.
ಅಂದ್ರೆ
ಒಂದ್ ಬಾಸ್ ಅಂತೆಲ್ಲ ಇಲ್ಲಿ ನೋಡಿ, ಇಲ್ಲಿ ಒಂದ್ ಫೋನ್ ಇಸ್ಕೊಳಕ್ ಒಂದ್ ಬಾಸ್ ಅಂತೆಲ್ಲ ನೋಡು.
ನಾನು
ಅನ್ನೇ ಏ ಅನ್ನು
ಅವಳ ಫೋನ್
ಅನ್ನಲ್ಲ.
ಅನ್ನೇ
ನೋಯ್ತದೆ ಕಣೋ.
ಅನ್ನೇ ಅನ್ನೇ ಏನಾಗಲ್ಲ ಹೊಸ ಹೆಣ್ಣು ಗೈಸ್.
ಹುಚ್ಕೋತವನೆ.
ಈ ಹೆಣ್ಣು ಸೋಲಲ್ಲ, ನಾನೇ ಸು ಗಂಡೈಕ್ಲೆ ಸೋಲ್ಬಿಟ್ಟು ಕೊಟ್ಬಿಡ್ಬೇಕು. ತಗೋ ಮಜ್ಜಿಕ ಮಜ್ಜಾ ಮಾಡೋ ಬಿಸ್ ಭಿಕ್ಷೆ ತರ ಕೊಡ್ತಾನೆ ಭಿಕ್ಷೆ. ಗೈಸ್ ಇವಾಗ ನೈಟ್ ಮೇವು ತಿನ್ನೋ ಬನ್ನಿ. ಇಲ್ಲಿ ನೋಡಿ ಇಷ್ಟು ವೆರ್ ವೆರೈಟಿ ವೆರ್ ವೆರೈಟಿ ಊಟಗಳು ಏಕ ಮಡಿಕ ಬಂದವ್ರೆ. ನಮ್ಗೆ ಯಾವ್ದು ಬೇಕು ಅದು ಹಾಕ ತಿನ್ಬೋದು. ಆದರೆ ನಾನು ಎಲ್ಲನೂ ಹೊಸ ಹೊಸ ಹೆಂಗ್ ಗೊತ್ತಾ, ಸ್ಟಾರ್ಟಿಂಗ್ ಬಂದಿದ್ದ ದಿವಸ ಜಾಸ್ತಿ ತಿನ್ಬಿಟ್ಟು ಇವಾಗ ಹೋಯ್ತಾ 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 ತಿನ್ನೋಕೆ ಆಗಲ್ಲ ಅನ್ಕೊಳ್ಳಿ. ಆ, ಒಂಥರ ಆಸೆ ಇರುತ್ತೆ ಹಂಗೆ ತಿನ್ಬೇಕು ಹಿಂಗೆ ತಿನ್ಬೇಕು ಅಂತ, ಆದರೆ ತಿನ್ನೋಕ್ಕಾಗಲ್ಲ. ಅಲ್ಲ ಶಶಿಕಲಾ, ನೈಟಿ ಯಾಕೆ ಸಪ್ಕಾಗ್ಬಿಟ್ಟೆ?
ಊರ್ಗ್ ಹೋಗ್ಬೇಕು.
ಊರು ಅಯ್ಯೋ ಗಂಡ ನೋಡಕ್ ಆಸೆ ಆಗಿದ್ದವ ನಮ್ಮ ಶಶಿಕಲಾ ಅವರು. ಅಮ್ಮ ಯಾಕಮ್ಮ?
ಏನಿಲ್ಲ.
ಹ್ಮ್ ಕತೆ ನಮ್ಮ ಅಮ್ಮಂಗೆ ಯಾವಾಗ ಅಟ್ಟಿಗೋನಿ ಅನ್ನಂಗ ಆಗ್ಬಿಟ್ಟಿರಂಗದೆ. ಇದ್ಯಾ ಒಳ್ಳೆ ದನ ತಿನ್ನಂಗ್ ತಿಂತೀಯಲ್ಲೇ? ಹಾ
ಎಲ್ಲ ತಿಂದಿರೋ ತರ ಮಾಡ್ಬೇಡ ಅಲ್ಲೋ. ಆಯ್ತು.
ಹಂಗೆ ತಿನ್ನು. ಛೀ, ಯಾ.
ಏನ್ ಊಟ?
ಏನ್ ಊಟ? ನಿಂತರ ಚಿಕನ್ ತಿನ್ನಕದ್ದಪ್ಪ ನಮ್ಮಪ್ಪ. ಏನೋ ಆ ಒಟ್ಕ ಹಾಕಿದ್ದು ಅನ್ನನೋ ಸಾರೋ ತಿನ್ಕ
ನಾಳೆ ಬರ್ತೀವಿ, ಆಯ್ತು ಬಿಡಿ.
ಬುಡಿ ಆಯ್ತು. ಅಮ್ಮ ಅಪ್ಪಂಗ ಇಲ್ಲ ಹೇಳಮ್ಮ, ಅಮ್ಮ ಅಪ್ಪಂಗ ಇಲ್ಲ ಹೇಳಮ್ಮ.
ಸೊಸಿಲಕ್ಕ ತಂದ್ಕೊಟ್ಟಿದ್ದೆ.
ವಾಟರ್ ವಾಟರ್ ಲೈಕ್
ಹೇಳು ಹೇಳಮ್ಮ.
ಗೌರಿಮಂಗ್ ಫೋನ್ ಮಾಡಿಸ್ಬಿಟ್ಟು ಅತ್ತೆಗ.
ಹೇಳು. ಕಟ್ ಮಾಡ್ಬೇಡ, ಕಟ್ ಮಾಡ್ಬೇಡ, ಸುಮ್ನೆ ಹೇಳು, ಸೈಕ್ ಮಾಡ್ಬೇಡ ಅಮ್ಮ, ಹೇಳು.
ಮೆಣಸಿನ್ಕಾಯಿ ಏನೋ
ಹೇಳು ಹೇಳಮ್ಮ, ನಗಿಬೇಡ ಹೇಳಮ್ಮ.
ಅಪ್ಪ ಕಟ್ ಮಾಡ್ತು.
ಇಲ್ಲ ಕಣ ಹೇಳು. ಕಟ್.
ಹೆಂಗ ಆಡ್ತಾವನೆ ಇಲ್ಲಿ ಕುತ್ಕೊಂಡು ಊಟ ಮಾಡತ್ತವಂತ.
ಇಲ್ಲ ಹೇಳು.
ಆಯ್ತು, I love you.
I love you.
I love you ಅಂತ ಹೇಳ್ತಾ ಕಡೆ.
ಕೊನೆಗೂ I love you ಅಂತ ಹೇಳ್ಸ್ಬಿಡಿ ಗೈಸ್. ನೆಕ್ಸ್ಟ್ ನಮ್ಮ ಬಿಂದು ಹೋಗೋ ಕೈಲಿ ಮತ್ತೆ ನಮ್ಮ ಅತ್ತೆ ಕೈಲಿ ಹೇಳ್ಸಿಸ್ತೀನಿ.
ಬಿಂದು ಕೆಲ ಇಳಿಸ್ಬೇಕು ಅದು. ಬೇಗ ಗಿರೀಶನ ಏನು ರಿಯಾಕ್ಷನ್ ಕೊಡೋದು ನೋಡ್ಬೇಕು.
ನೈಟ್ ಊಟ ಬಂದು ಮೊಟ್ಟೆ, ಆಮೇಲೆ ಇದು ಸೌತೆಕಾಯಿ ಗಿಂತಕಾಯಿ, ಇದು ಸೂಪು, ಆಮೇಲೆ ಚಿಕನ್. ನಾನೆಲ್ಲ ಕಣಲ್ಲ.
ದನ ತಿನ್ನೋಕ್ ತಿನ್ನೋ.
ಫಿಶ್ ಆಲ್ರೆಡಿ ತಿನ್ನ, ಇಲ್ಲಿ ಒಂದು ಪ್ಲೇಟ್ ಆಲ್ರೆಡಿ ಖಾಲಿ ಮಾಡೋನು, ಇದು ಎರಡನೇ ಪ್ಲೇಟ್.
ನನ್ನ ಪ್ಲೇಟ್.
ಬಿರಿಯಾನಿ ತಿಂದಿಲ್ಲ ನಾನು, ರೈಸ್ ಐಟಮ್ ಏನು ತಿಂದಿಲ್ಲ, ಬರೀ ಸೈಡ್ಸ್ ಎಲ್ಲ ಖಾಲಿ ಮಾಡಿ.
ದನ ತಿನ್ನೋಕ್ ತಿನ್ನೋದಿಲ್ಲ ನಾನು.
ನೀನು ಎಮ್ಮೆ ತಿನ್ನಂಗ್ ತಿನ್ನೋದಾ? ನೀನ್ ದೊಡ್ಡ ದನ ತಿನ್ನಂಗ್ ತಿನ್ನೋದು ಇಲ್ಲ, ನೀ ಕಾಯಿ ದಡಿಯೋ ತಿನ್ನಂಗ್ ತಿನ್ನೋದು? ದಡಿ ಕಾಯಿ ಕಾಯಿ.
ನನಗಿಂತ ನಾಲ್ಕೇ ದಿನ.
ಕಾಯ್ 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 ನಾಯಿ.
ಮಾವ ಏಕ್ ಪಾನೆ.
ಹ್ಮ್, ಏ ಪಾನಿ.
ಏಕ್ ಪಾನೆ.
ಸು- ಸುಬಿ ಏನ್ ತಿಂದೆ?
Fresh class.
ನಿಮ್ಮ ಅಪ್ಪಂಗ ನಿಮ್ಮ ಅಮ್ಮ I love you ಅಂತ ಹೇಳೋಳ.
ಹೇಳ ಗೊತ್ತಿಲ್ಲ, ಹೇಳಲ್ಲ. ಹೇಳ ಹೇಳಿರೋದೇನಾದ್ರು ನೋಡಿದ್ಯಾ ನೀನು? ಏ ಸುಬಿ, ಅವ್ರೇನಾದ್ರು ಹೇಳಿರೋದು ನೋಡಿದೆ I love you ಅನ್ನೋದ ನೀನು ಅಂತ? ತಿಂದಿ ಅಲ್ವಾ ದನ ತಿನ್ನಂಗೆ ಬರೀ? ಹ್ಮ್ ಉದಾವಿ ಕಣಂತೆ.
ಹಂಗಂದ್ರೇನು?
ಡೊಂಗಿ.
ಸರಿ, I love you ಅಂದ್ರೇನು? I love you ಅಂದ್ರೆ ಇಲ್ಲ ನಿನ್ ನಿನ್ನ ಯ- ಮೂರನೇ ಕ್ಲಾಸ್ ಡೌಗಳಿಗಳಿದೆಲ್ಲ ಮನೀಷಾ ತನಿಷುಂಗೆ I love you ಅಂತ, ಅದೇ I love you ಅಂದ್ರೆ. ಹ್ಮ್ ಲೇ. ಇವಾಗ ಮೊಸರನ್ನ ತಿಂತವನೆ ಗೈಸ್. ನಾನು ನೋಡಿಕೊಂಡು ನೆನೆ ನಾನು ಈ ಸ್ಕೈ ಬ್ಲೂ ಆರ್ಚಿಡ್ ಇಲ್ಲಿ ನೋಡಿ, ಈ ರೆಸಾರ್ಟ್ ಅಲ್ಲಿ ಅವನಿ ಅಂತ ಹೇಳಿದ್ಕೆ ಆ ವಿಡಿಯೋ ನೋಡ್ಬಿಟ್ಟು ಹುಡಿಕ ಬಂದವ್ರು ಇವಾಗ ಈ ರೆಸಾರ್ಟ್ಸಕ್ಕೆ ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಗೈಸ್. ಚ ಪಾಪ ಅವ್ರನ್ನ ಗೇಟಿಂದ ಆಚೆನೆ ಬಿಟ್ಬಿಟ್ಟವ್ರೆ. ಇಲ್ಲಿ ಒಬ್ರು ಬಂದವ್ರೆ, ಇವ್ರ ಫೇಸ್ ತೋರ್ಸ್ಬಾರ್ದಂತೆ. ಇವ್ರೊಬ್ರು ಒಳಗ್ ಬಂದ್ಬಿಟ್ಟು ಇನ್ನಿಬ್ರು ಫ್ರೆಂಡ್ಸ್ ಅಲ್ಲೇ ನಿಂತವ್ರಂತೆ. ಇವಾಗ ವಿಡಿಯೋ ಆಗ್ತಾ ಅವಾಗಲೇ ನೋಡಿದ್ರ?
ಏ ಬ್ರೋ, ಅವಾಗೆ ಬಂದ ಇವ್ರು ಬಿಟ್ಟಿರ್ಲಿಲ್ಲ.
ವಾ, ಚೆನ್ನಾಗಿದ್ರ?
ಹೌದು.
ಆರಾಮ? ಊಟ ಆಯ್ತಾ?
ಆಯ್ ಬ್ರೋ. ಅಮ್ಮ ನಮಸ್ತೆ.
ಹ್ಮ್, ಚೆನ್ನಾಗಿದ್ರಪ್ಪ.
ಹ್ಞೂ, ಚೆನ್ನಾಗಿದ್ದೀವಿ.
ಗೈಸ್, ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ಇಲ್ಲಿ ನೋಡಿ, ನಾನು, ನಮ್ಮ ಗುಳಿ, ನಮ್ಮ ಶಶಾಂಕು ಎಲ್ಲ ಮನೆ ಕಂದವಿ.
Bye bye guys, bye guys, bye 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 bye.
Tata, bye bye. ನೀವು ನನ್ನ vlog ನೋಡ್ಕೊಂಡ್ ಮನಿಗಳೆಲ್ಲ ಜಾಸ್ತಿ.
Double eight four five double six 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 five five five.
Bye bye, double eight four five six. ಆಮೇಲೆ ಗೈಸ್, ಇನ್ನೊಂದು ವಿಷಯ, ಬಿಗ್ ಬಾಸ್ ಏನೋ ಬಂದಂತ ಗೊತ್ತಾ, ಅದೇ ಅದು ಏನಕ್ಕೆ ಬಂದಾಯ್ತು, ಹೆಂಗ್ ಬಂದಾಯ್ತು, ರೀಸನ್ ನನ್ಗೆ ಗೊತ್ತಿಲ್ಲ. ಆ ನಾಳೆ ಈ ವಿಡಿಯೋ ಅಪ್ಲೋಡ್ ಆಗೋದು, ನಾಳೆ ಅಷ್ಟ್ರಲ್ಲಿ ಗೊತ್ತಾದ್ರೂ ಗೊತ್ತಾಗ್ಬೋದು.
Guys, ಯಾಕಂದ್ರೆ ಬಿಗ್ ಬಾಸ್ ನಾನು ಐತೆ ಗೈಸ್,
ಅಕಸ್ಮಾತ್ ಗೊತ್ತಾಗಿಲ್ಲ ಅಂದ್ರೆ ಆ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಆ, ಏನಕ್ಕೆ ಕ್ಲೋಸ್ ಆಯ್ತು ಅಂತ, ಏನಕ್ಕೆ ಬಂದ್ ಮಾಡಿದ್ರು ಅಂತ.
ನಾನು ಐತೀನಿ ಗೈಸ್, ಅದಕ್ಕೆ
ಬಿಗ್ ಬಾಸ್ ನಾನೇನು ಅಷ್ಟೊಂದು ಡೀಪ್ ಆಗಿ ಏನು ಕುತ್ಕೊಂಡು ನೋಡ್ತಿರ್ಲಿಲ್ಲ, ಬಟ್ ಆದ್ರೂ ಅದು ಹೋಗಿರೋದಕ್ಕೇನೋ ಒಂಥರ ಬೇಜಾರಾಯ್ತಿದೆ. ಆ ಬೇಜಾರೈತೆ ಬಿಟ್ರೆ ಆಮೇಲೆ ಇನ್ನೊಂದು ಓಪನ್ ಆಗಿ ಅಂದ್ರೆ ಸ್ವಾರ್ಥಿ ಅನ್ಕೊಂಡ್ರೆ ಪರವಾಗಿಲ್ಲ ನೀವು, ಬಿಗ್ ಬಾಸ್ ಬಂದಾಗ್ಲಿಂದ ವಿಡಿಯೋಗಳು ಕರೆಕ್ಟಾಗಿ ಓಡ್ತಾ ಇಲ್ಲ ಗೈಸ್ ನಾವು ಯೂಟ್ಯೂಬಲ್ಲಿ. ಆ ಒಂಥರ ಕ್ಲೋಸ್ ಆಗಿದೆ, ಒಂಥರ ಖುಷಿನೂ ಹೌದು, ಬೇಜಾರು ಹೌದು. ಬಟ್ ಆದ್ರೆ ನಾನು ಇದು ಆ, ಅಷ್ಟೊಂದೇನು ಬಿಗ್ ಬಾಸ್ ಏನು ಜಾಸ್ತಿ ನೋಡಕ್ ಹೋಗಲ್ಲ, ಬಟ್ ಆದ್ರೆ ಒಳ್ಳೆ ಶೋ.
ಅದಕ್ಕೆ ಗೈಸ್ ಬಿಗ್ ಬಾಸ್ ಬಂದಾಗಿರೋದು.
ಆ ಕಿಚ್ಚ ಸುದೀಪ್ ಅವರು ಬರ್ತಾರಲ್ಲ ಆ ಟೈಮಲ್ಲಿ ನಾನು ಆ, ಶನಿವಾರ ಭಾನುವಾರ ಆ, ಇದೆರಡು ದಿವಸ ಬಿಟ್ರೆ ಇನ್ನು ಬೇರೆ ದಿವಸ ಎಲ್ಲ ಅಷ್ಟೊಂದೇನು ನೋಡಕ್ ಹೋಗಲ್ಲ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬರ್ತಾ ಇರ್ತಾವಲ್ಲ, ಅದ್ರಲ್ಲಿ ನೋಡ್ಕೊಂಡ್ರೆ ನೋಡ್ಕೊಂಡಂಗೆ ಅಷ್ಟೇ. ಲವ್ you ಜಾಸ್ತಿ, ಟಾಟಾ, ಬಾಯ್ ಬಾಯ್. ಬಿಗ್ ಬಾಸ್ ಬಂದಾಗಿದೆ ಯಾಕೆ ಅಂತ ನಿಮ್ಗೆ ಏನಾದ್ರು ಅಂದ್ರೆ ನಿಮ್ಮ ಒಪಿನಿಯನ್ ಬಂದಾಗಿದ್ರ ಬಗ್ಗೆ ಆ, ಎಲ್ಲ ಕಮೆಂಟಲ್ಲಿ ತಿಳಿಸಿ. ಲವ್ you ಜಾಸ್ತಿ, ಟಾಟಾ, ಬಾಯ್ ಬಾಯ್.